ಏನು ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಒಂದು ಚುನಾವಣೆಯ ಅಭ್ಯರ್ಥಿಗಳಾದಂಥ ಟಿ ಶ್ರೀನಿವಾಸ್ ಅವರ ಪರವಾಗಿ ಇವತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಿದಂಥ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಅಧ್ಯಕ್ಷತೆಯಲ್ಲಿ ಎಲ್ಲ ಪದವೀಧರರಿರ್ಬೋದು, ಶಿಕ್ಷಕರ ಚುನಾವಣೆ ಇರ್ಬೋದು, ಎಲ್ಲ ಕ್ಷೇತ್ರಗಳಿಗೂ ಉಸ್ತುವಾರಿಗಳನ್ನು ಹಾಕಿದ್ದಾರೆ. ಇವತ್ತು ನಮಗೆ ದೊಡ್ಡಬಳ್ಳಾಪುರದಲ್ಲಿ ನಾವು ಹದಿಮೂರರಿಂದ ಇಪ್ಪತ್ತ್ಮೂರು ಎರಡು ಬಾರಿ ಶಾಸಕರಾಗಿ ಹದಿಮೂರರಲ್ಲಿ ನಾವು ಹಿನ್ನಡೆ ಆಯಿತು. ನಮ್ಮನ್ನು ಸಹ ಈ ಜಿಲ್ಲೆಗೆ ಹೋಗಿ ಪಕ್ಷವನ್ನು ನೀವು ಗೆಲ್ಸ್ಕೊ ಬರಬೇಕು ಅಂತ ಜವಾಬ್ದಾರಿಯನ್ನು ಕೊಟ್ಟರೆ. ನಾನು ಜಿಲ್ಲಾ ಅಧ್ಯಕ್ಷರಿಗೆ ನಾನು ಶುಕ್ರವಾರನೇ ಫೋನ್ ಮಾಡಿದ್ದೆ, ಈ ಥರ ಬರ್ತೀನಿ, ಏನು ಸಮಯಕ್ಕೆ ಬರಬೇಕು, ನಿಮ್ಮ ಎಲ್ಲ ಎಮ್ ಎಲ್ ಎಗಳಿಗೆ, ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ಆರು ತಾಲೂಕಿನ ಅಧ್ಯಕ್ಷರುಗಳಿಗೆ, ನಮ್ಮ ಪಕ್ಷದ ಮುಖಂಡರುಗಳಿಗೆ, ಇಲ್ಲ ತಾಲೂಕು ಮಟ್ಟದಲ್ಲಿ ಸಭೆ ಮಾಡಬೇಕಾ, ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾ, ನೀವು ಹೇಗೆ ಹೇಳಿದ್ರು ಕೇಳ್ಬಿಟ್ಟು ಅಂತ ಹೇಳಿದ್ರೆ ಅವ್ರು ಇವತ್ತು ಸಮಯ ಕೊಟ್ಟಿದ್ರು. ಕಾರಣಾಂತರದಿಂದ ಕೆಲವು ನೀವು ಮಾಡಿ ಅಂತಲೂ ಸಹ ನಮ್ಮ ಶಾಸಕರು ಮತ್ತು ಕೆಲವು ವಿಧಾನ ಪರಿಷತ್ ಸದಸ್ಯರು ಹೇಳಿದ್ದಾರೆ. ಆದರೂ ಸಹ ಅದು ನಾವು ಇವಾಗ ಮತ್ತೆ ಒಂದ್ಸಲಿ ಇವಾಗ ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಮತ್ತು ನಾವೆಲ್ಲ ಹಿರಿಯರು ಇಲ್ಲಿ ಕೂತ್ಕೊಂಡು ಸಮಾಲೋಚನೆ ಮಾಡಿ ಆ ಸಮಯವನ್ನ ಆಮೇಲೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಏನಿದ್ರೆ ತಮಗೆ ತಿಳಿಸ್ತಾರೆ. ನನ್ನ ಅನಿಸಿಕೆ ಅದು. ಇಲ್ಲ ನೀವು ಹೇಗೆ ಹೇಳ್ತೀರೋ ಜಿಲ್ಲಾ ಅಧ್ಯಕ್ಷರು ಆ ಥರದಲ್ಲಿ ನೀವು ಯಾವಪ್ಪ ಅಂದ್ರೆ ನಾವು ಬರ್ತೀವಿ. ಅದನ್ನ ಮಾಡಿ ಒಟ್ಟಾಗಿ ಸಮಯ ಇಲ್ಲ, ಸಮಯ ಇಲ್ಲ. ಎಲ್ಲ ತಾಲೂಕಿನ ಅಧ್ಯಕ್ಷರುಗಳ ಹತ್ರ ನೀವು ಶುಕ್ರವಾರ ಒಂದು ಸಭೆ ಕರೆದು ಆರು ತಾಲೂಕು ನಿಮ್ಮ ಎಮ್ ಎಲ್ ಎಗಳನ್ನ, ಎಮ್ ಎಲ್ ಸಿ ಅವ್ರನ್ನ ಚರ್ಚೆ ಮಾಡ್ಕೊಂಡ್ಬನ್ನಿ. ಅವ್ರು ಏನ್ ಮಾರ್ಗದರ್ಶನ ಕೊಡ್ತಾರೋ ಅವ್ರ ಮಾರ್ಗದರ್ಶನದ ಮೇಲೆ ಎಲ್ಲ ತಾಲೂಕಿನ ಜ ಎಕ್ಸ್ ಜೆಡ್ ಪಿಗಳು ಇರ್ಬೋದು, ಡಿ ಪಿ ಇರ್ಬೋದು, ಒಂದು ದೊಡ್ಡ ಸಭೆ ಮಾಡಿ ಏನು ತೊಂದರೆ ಆಗೋದಿಲ್ಲ, ಇವೆಲ್ಲ ಒಳ್ಳೇದಾಗ್ತದೆ ಇದೆಲ್ಲ. ಅದರಿಂದ ಆ ಸಭೆಯನ್ನು ನಾವು ಶುಕ್ರವಾರಕ್ಕೆ ಸಮಯವನ್ನು ಕೊಡ್ತಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು ಮತ್ತು ಕಿರಿಯರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸೋ ರೀತಿಯಲ್ಲಿ ತಾವು ಸಹಕಾರನ ಕೊಡಬೇಕು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಬರ್ತವೆ, ಅದಕ್ಕೆಲ್ಲರೂ ಈಗಲೇ ನಾವು ಸಜ್ಜರಾದ ಅದು ಬಹಳ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಿ ಪಕ್ಷದ ಸಂಘಟನೆ ಸಹ ಪಕ್ಷದ ಗೆಲುವಿಗೆ ಸಹಕಾರಿಯಾಗ್ತದೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಲ್ಲೂ ನನ್ನ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಎಲ್ಲರೂ ಸಹಕಾರ ಕೊಡಿ. ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ಅವೆಲ್ಲನೂ ಸರಿ ಮಾಡ್ಕೊಂಡು ಹೋಗೋಣ, ಏನು ತೊಂದರೆ ಏನಿಲ್ಲ. ಇವತ್ತೆಲ್ಲ ಒಂದ್ ಕಡೆ ಚೆನ್ನಾಗಿದೆ ಎಲ್ಲ ಕಡೆ. ಈಗ ನಮ್ಮದು ವಿಧಾನಸಭೆ ಚುನಾವಣೆ ಆದ್ಮೇಲೆ ಎಲ್ಲ ಚುನಾವಣೆಗೂ ನಾವು ಗೆದ್ದಿದ್ದೀವಿ. ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಕಾರ ಕೊಡಬೇಕು ಅಂತಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಮ್ಮ ಜಿಲ್ಲಾ ಅಧ್ಯಕ್ಷರು, ಎಲ್ಲ ಶಾಸಕರು, ವಿಧಾನ ಪರಿಷತ್ ಯಾವಾಗ ನಿಮಗೆ ಹೇಳ್ತಾರೆ ಅವಾಗ ಬರ್ತೀವಿ. ಇಲ್ಲ ಏನಾರ ನಾವೇನು ವರದಿ ಕೊಡ್ತೀರೋ ಆ ವರದಿನ ತಗೊಂಡೋಗಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ.